ಆಕಾಶವಾಣಿ. ಆತ್ಮೀಯ ಗೆಳತಿಯರೇ, ನಮಸ್ಕಾರ.
ಜಿ ಅಂದವೋ ಜಿರಿಂಬೆ ಬಂದವೋ, ಜಿಯಾರೆ ಜಿಯಾರೆ ಅಂದವೋ, ಓಣಿ ಓಣಿಗೂ ಚಪರ ಎದವೋ, ಸ್ಯಾನೆ ಅಂದವ ತಂದವೋ.
ಕಾಮನ ಬಿಲ್ಲ ಕದ್ದಿರೋ ಕಳ್ಳ ಕಣ್ಣೆದುರಲ್ಲಿ ಬರುತ್ತಾನೆ, ರಂಗನು ನಿಂಗೆ ಕೊಡುತ್ತಾನೆ. ತಾವರ ಕೆಂಪು ಥರ ಥರ ಕೆಂಪು ಕೈಯಲ್ಲಿ ಹಿಡಿದು ತರುತ್ತಾನೆ.
ಹಚ್ಚುತ್ತಾನೆ ನಿನ್ನ ಕೈಗೆ ಮದರಂಗಿ, ಕೆಂಪು ಕೂಡ ನಾಚೋ ಕೆಂಪು ಮದರಂಗಿ, ನಾರಿಯ ಪ್ರೀತಿಯ ಮದರಂಗಿ.
ವಾಹ್, ಎಂಥ ಚಂದದ ಸಡಗರದ ಹಾಡಿದು! ಮದುಮಗಳಿಗೆ ಮೆಹಂದಿ ಹಚ್ಚುವಾಗ ಹಾಡುವಂಥ ಈ ಹಾಡು ಎಷ್ಟು ಖುಷಿ ನೀಡುತ್ತದೆಯಲ್ಲ. ಮನೆ ಮುಂದೆ ಚಪ್ಪರ, ಮದುಮಗಳ ನಾಚುವಿಕೆ ಇವೆಲ್ಲ ವಾತಾವರಣವನ್ನ ಸಡಗರದಿಂದ ತುಂಬಿ ತುಳುಕುವಂತೆ ಮಾಡುತ್ತದೆ. ವಾಹ್ ಅನ್ನುವಂತೆ ಅಲ್ಲ? ಹಾಗಾದರೆ ಇಂದಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ವಾಹ್ ತಂಡದ ಗೆಳತಿಯರಿಂದ ಕಾರ್ಯಕ್ರಮ ವೈವಿಧ್ಯ, ಮದುವೆಯ ಎಲ್ಲ ಕಾರಣದ ಹಾಡುಗಳು ಕೇಳೋಣಲ್ಲ.
ಎಲ್ಲರಿಗೂ ನಮಸ್ಕಾರ. ವಾವ್ ಗುಂಪಿನ ಗೆಳತಿಯರಿಂದ ಮದುವೆ ಕಾರಣದ ಜನಪದ ಹಾಡುಗಳ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ಶ್ರೀಮತಿ ಸುರೇಖಾ ಶೆಲ್ಲಿಕೇರಿ, ಶ್ರೀಮತಿ ರಾಜೇಶ್ವರಿ ಜಗ್ಗಲ್, ಶ್ರೀಮತಿ ಅನಿತಾ ಭಟ್ ಹಾಗೂ ಶ್ರೀಮತಿ ಶ್ರದ್ಧಾ ಖಾನಾಪುರ್. ಅಲ್ಲ, ಸುರೇಖಾ, ಶ್ರದ್ಧಾ, ಅನಿತಾ ಎಲ್ಲರೂ ಬಂದ ಬಿಟ್ಟಿರಲ್ಲ.
ಹೌದು.
ಮತ್ತ ಈ ಕಾರ್ತಿಕ್ ಮಾಸ ಬಂತಂದ್ರ ಲಗ್ನ ಶುರುವಾಗಿಬಿಡ್ತಾವ ನೋಡ್ರಿ ಸುರೇಖಾ.
ಹೌದು ಹೌದು. ಅಲ್ಲ, ಕಾರ್ತಿಕ್ ಮಾಸ ಬಂತು, ಲಗ್ನ ಏನ ಶುರು ಆದುವ? ನಿನ್ ದಾರಿ ಕಾಯಕತ್ತಿದ್ದೇವ ರಾಜೇಶ್ವರಿ. ನೀನ ಬಾ ಅಂದಿದ್ದಲ್ಲ, ಎದಕ್ಕ?
ಎದಕ್ಕೂ ಇಲ್ ಬಿಡ್ರಿ. ಈ ಮದ್ವ್ಯಾಗ ಕಾರಣಕ್ಕೊಂದು ಹಾಡು ಹೇಳ್ತಾರಲ್ಲ, ಹಂಗ ನಾವು ಇವತ್ತ ಯಾವ ಕಾರಣಕ್ಕ ಯಾವ ಹಾಡು ಹಾಡಬೇಕು ಅಂಥೇಳಿ ನಿಮ್ಮನ್ನೆಲ್ಲ ಕರ್ದಿನಿ ನೋಡವ.
ಹೋ ಹೋ ಹೋ.
ಅಯ್ಯ, ಭಾಳ ಚಲೋ ಆತು, ಹಾಡೇ ಬಿಡೋಣ ಬರ್ರಿ.
ಹುಡುಗಿಗೆ ವಿಳೆ ಮಾಡೋದು ಮೊದ್ಲ ಕಾರಣ, ಹೌದಿಲ್ಲ?
ಹೌದು, ವೀಳೆ ಅಂದ್ರೆ ಹುಡುಗಿಗೆ ಸೀರೆ, ಗೆಜ್ಜಿ, ಬುಗುಡಿ ತಮಗ್ ಬೇಕಾದೆಲ್ಲ ಹಾಕಿ ಉಡಿ ತುಂಬಿ ಸಕ್ರಿ ಹಂಚಿ ಆರತಿ ಮಾಡ್ತಾರ್ರಿ ಶ್ರದ್ಧಾ.
ಹೌದು.
ಅಲ್ಲ, ಹುಡುಗಿ ಅವ್ರ ಹೆಣ್ಣು ಆದಂಗಾತ್ ನೋಡ್ರಿ ಅನಿತಾ.
ಹೌದ್ ಬಿಡ್ರಿ.
ಹಾ,
ಹಂಗಂದ್ರ ಇಳ್ಯಾದ ಮ್ಯಾಲಿಂದ ಒಂದ್ ಹಾಡ್ ಹಾಡೇ ಬಿಡೋಣ ಬರ್ರಿ ಅಲ್ಲ.
ಹಾಡೋಣಲ್ಲ.
ಇಳೆ ಇಡುವ ತನಕ ನಮ್ಮಗಳ ನಮ್ಮಾತ, ಇಳೆ ಒಡೆದ ಮ್ಯಾಲೆ ನಿಮ್ಮ ಸೊಸೆಯ ಸೋ ಎನ್ನೀರೆ ಸೋಬಾನವೆನ್ನೀರೇ, ಸೋ ಎನ್ನೀರೇ ಸೋಬಾನವೆನ್ನೀರೇ. ಗೆಜ್ಜಿ ಹಾಕು ತನಕ ನಮ್ಮಗಳ ನಮ್ಮಾತ, ಗೆಜ್ಜಿ ಹಾಕಿದ ಮ್ಯಾಲೆ ನಿಮ್ಮ ಸೊಸೆಯ. ಸೋ ಎನ್ನೀರೆ ಸೋಬಾನವೆನ್ನೀರೇ.
ಸೋ ಎನ್ನೀರೇ ಸೋಬಾನವೆನ್ನೀರೇ.
ಬುಗುಡಿ ಹಾಕು ತನಕ ನಮ್ಮಗಳ ನಮ್ಮಾತ, ಬುಗುಡಿ ಹಾಕಿದ ಮ್ಯಾಲೆ ನಿಮ್ಮ ಸೊಸೆಯ. ಸೋ ಎನ್ನೀರೆ ಸೋಬಾನವೆನ್ನೀರೇ.
ಸೋ ಎನ್ನೀರೇ ಸೋಬಾನವೆನ್ನೀರೇ.
ಸಕ್ರಿ ಹಂಚು ತನಕ ನಮ್ಮಗಳ ನಮ್ಮಾತ, ಸಕ್ರಿ ಹಂಚಿದ ಮ್ಯಾಲೆ ನಿಮ್ಮ ಸೊಸೆಯ. ಸೋ ಎನ್ನೀರೆ ಸೋಬಾನವೆನ್ನೀರೇ. ಸೋ ಎನ್ನೀರೆ ಸೋಬಾನವೆನ್ನೀರೇ. ಸೋ ಎನ್ನೀರೆ ಸೋಬಾನವೆನ್ನೀರೇ.
ಅಬ್ಬಬ್ಬಬ್ಬಬ್ಬ, ಏನು ಚಂದ ಹಾಡಿದ್ರವ್ವ.
ಶ್ರದ್ಧಾ, ನಿಮ್ಮ ಮದುವ್ಯಾಗ ನೀವು ಮದುಮಗಳಾಗಿದ್ ನೆನ್ಪಾಯ್ತೇನ್ರಿ ಈ ಹಾಡು ಕೇಳಿ?
ಅಲ್ಲ, ಇನ್ನು ಮುಂದೆ ಮದುವೆ ಶುರುವಾಗತ್ತೆ ನೋಡ್ರಿ. ಹುಡುಗಿಗೆ ಮತ್ತು ಹುಡುಗನ್ನ ಮದುಮಗಳು ಮಾಡೋ ಕಾರಣ ಅವರಿಬ್ಬರಿಗೂ ಎಣ್ಣೆ ಹಚ್ಚಿ, ಅರಿಶಿಣ ಹಚ್ಚಿ, ನೀರು ಹಾಕಿ, ಕಂಕಣ ಕಟ್ಟಿ, ಮತ್ತು ಹುಡುಗಿಗೆ ಬಳೆ ಇಡಿಸಿ ದಂಡಿ ಕಟ್ಟಿ ಆರತಿ ಮಾಡ್ತಾರೆ ನೋಡ್ರಿ ಸುರೇಖಾ.
ಹೌದು. ಹಾಂ, ಹೌದು ಹೌದು ಹೌದು.
ಹಾಂ.
ಅಲ್ಲ ರಾಜೇಶ್ವರಿ, ಅರ್ಶಿನ ಹಚ್ಚೋ ಕಾರಣದೊಂದು ಹಾಡು ಐತಲ್ಲ, ಹಾಡುನ್ ತಗೋರವ್ವ.
ಹ್ಞೂ ಹ್ಞೂ ಏ ಹಾಡೇ ಬಿಡೋಣ ಬಾರವ್ವ.
ಅರಿಶಿಣ ಚಿದರಲ್ಲ ಸರಸ್ಯಾರೆಲ್ಲ ಕೂಡಿ, ಅರಿಶಿನಾಳವರ ಮಗಳೇನ, ಅರಿಶಿನಾಳುವರ ಮಗಳ ಜಾನಕಿಗೆ ಅರಿಶಿನ ಚಾರ ಸುಬದಿಂದ, ಅರಿಶಿನ ಚಾರ ಸುಬದಿಂದ. ಅಲ್ಲಂಬರರಿವ್ಯಾಗ ಗಿಲ್ಲೆಂಬ ಮಗಿನಾಕಿ ನಿಲ್ಲದಲೇ ನೀರ ಬೆರೆಸ್ಯಾರ, ನಿಲ್ಲದಲೆ ನೀರ ಹಾಕೂತ ವಧುವಿನ ಪಿಲ್ಲೆದ ಕೆಸರಾಗೆ,
ಪಿಲ್ಲೇದ ಕಾಲ ಕೆಸರಾಗೆ.
ಬಳೆಯನು ಇಡಸ್ಯಾರ ಕನ್ಯಾರ ಮಣಿಗೆ, ಬಳೆಯ ನಿಡಸ್ಯಾರ ಬಳಗದವರ. ಸರಸರ ಮಣಿಗೆ ಹಸರ ಬಳಿ ಇಡಸಿ ಅರಿಶಿನ ಚಾರ ಸುಬದಿಂದ, ಅರಿಶಿನ ಚಾರ ಸುಬದಿಂದ, ಅರಿಶಿನ ಚಾರ ಸುಬದಿಂದ.
ಚಂದ ಹಾಡಿದ್ರಿ ಬಿಡವ. ಹುಗಾರ್ ಮನಿಗೆ ಹೋಗಿ ಬಾಶಿಂಗ್ ಪೂಜೆ ಮಾಡಿ ಬಾಶಿಂಗನ್ನು ತರ್ತಾರಲ್ಲ.
ಹಾಂ, ಅವಂದೇನು ಕೊಡು ಚಾರ್ಜ್ ಕೊಟ್ಟು ಬಾಸಿಂಗ್ ತಂದವ್ರಿಗೆ ಅಯೇರಿ ಮಾಡ್ತಾರೆ ನೋಡ್ರಿ.
ಹಂಗಾರ ಸುರೇಖ, ಬಾಸಿಂಗ್ದ ಹಾಡು ಹಾಡೇ ಬಿಡೋಣ ಬಾರವ.
ಹಾಂ, ಓ, ಹಾಡೋನಲ್ಲ.
ಹ್ಞೂ.
ಕೂಡಿ ಒಂದ ಚೂರಿ ಹಿಡದ ಹೊಂದಿಸಿ ಬೆಂಡ ಕೊರದಾರ ಸೋ,
ಸೋ
ಹೊಂದಿಸಿ ಬೆಂಡ ಕೊರದರ ಬಾಸಿಂಗ ಮ್ಯಾಲ ನಂದೀಶ್ವರನ ಬರದಾರಸೋ.
ಸೋ
ಬಾಸಿಂಗ ತರುವಾಗ ಸೂಷಾಡಿ ಮಳಿ ಬಂದ, ಬಾಸಿಂಗ ಚಿಗತ ಬನ ಆದೇಸೋ,
ಸೋ
ಬಾಸಿಂಗ ಚಿಗತ ಬನವಾದೆ ಈ ಊರ, ದೇಸಾಯರ್ ಕುಂದ್ರ ಕನೆರ ಆದೇಸೋ.
ಸೋ
ದಡಿಯ ಧೋತರದವರ ಬಿಳಿಯ ಪಾವಡದವರ, ಧಾರವಾಡ ನಾಡ ಹಿರಿಯರ ಸೋ,
ಸೋ
ಧಾರವಾಡ ನಾಡ ಹಿರಿಯರ ಬಾಸಿಂಗವ ತಂಪತ್ತಿನ್ಯಾಗ ತರ ತಾರಸೋ.
ಸೋ
ಒಂದೇಳಿ ಕರಿನೂಲ ಒಂದೇಳಿ ಬಿಳಿ ನೂಲ, ಒಂದೇಳಿ ಕೆಚ್ಚಿದ ರತ್ನ ಗೊಂಗಡಿಸೋ,
ಸೋ
ಒಂದೇಳಿ ಕೆಚ್ಚಿದ ರತ್ನ ಗೊಂಗಡಿ ಮ್ಯಾಲ ನಂದೀಶ್ವರನ ಶಿವ ಪೂಜೆ ಸೋ.
ಸೋ.
ಒಂದೇಲಿ ಒಂದಡಕಿ ಒಂದ ಗಂಧದ ಬಟ್ಟ, ತಂದೆ ಹೂಗಾರ ನಿನ ಚಾಜಸೋ.
ಸೋ.
ತಂದೇವಿ ಹೂಗಾರ ನಿನ ಚಾಜ ತಗೊಂಡ, ಬಾಸಿಂಗ ತಂದ ಹೊರಗಿಡಸೋ.
ಸೋ.
ಬಾಸಿಂಗ ತಂದನ್ನಗ ಸೂಸ ಮಂಚ ಕೊಡರೆ, ಏಸೊಂದ ಗದ್ದಿ ಹೊಲ ಕೊಡರೆ ಸೋ. ಏಸೊಂದ ಗದ್ದಿ ಹೊಲ ಕೊಡರೆ ಸೋ. ಏಸೊಂದ ಗದ್ದಿ ಹೊಲ ಕೊಡರೆ ಸೋ.
ಆಲಾಲಾಲಾಲಾಲಾಲಾಲ, ಭಾರಿ ಐತ್ ಬಿಡವ ಬಾಸಿಂಗ್ದ ಹಾಡು. ಮುಂದಿಂದು ಒಳಕಲ್ಲು ಬೀಸಕಲ್ಲು ಕಾರಣದೇನ? ಇವೆಲ್ಲ ಕಾರಣನೂ ದೇವಕಾರಿ ದಿವಸ ಮಾಡ್ತಾರಲ್ಲ.
ಹೌದ್ರಿ, 5 ಮಂದಿ ಮುತ್ತೈದರಿಗೆ ಉಡಿ ತುಂಬಿ ಇವೆಲ್ಲ ಕಾರಣ ಶುರು ಮಾಡ್ತಾರೆ ನೋಡ್ರಿ. ಎಲ್ಲರೂ ಇಲ್ಕಲ್ ಸೀರಿ, ನತ್ತು, ದಂಡಿ ಏನ್ ನೋಡಂಗಿರ್ತೈತಿ ಅದು, ಭಾರಿ ಚಂದ.
ಹೌದೌದುವ. ಅಲ್ಲ ರಾಜೇಶ್ವರಿ, ಮೊನ್ನೆ ನಿಮ್ಮ ಮನೆ ಲಗ್ನದಾಗ ನಾವು ಎಲ್ಲಾರು ಹಿಂಗ ತಯಾರಾಗಿ ಎಲ್ಲಾ ಕಾರಣನೂ ಮಾಡಿದೀವಲ್ಲ, ಎಂತ ಸಡಗರವ ಅದು, ಏನ್ ಚಂದ.
ಹೌದು.
ಈ ಕಾರಣದ ಒಂದು ಹಾಡು ಹಾಡೇ ಬಿಡ್ರಿ.
ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ, ಬೀಸಾಕ ಕುಂತೇನ ಬಿಳಿಜ್ವಾಳ ಗೆಳತೆವ್ವ, ಬೀಸಾಕ ಕುಂತೇನ ಬಿಳಿಜ್ವಾಳ ಗೆಳತೆವ್ವ, ಬೀಜಕ್ಕಿಟ್ಟೇನ ಬಿಳಿಜ್ವಾಳ, ಬೀಜಕ್ಕಿಟ್ಟೇನ ಬಿಳಿಜ್ವಾಳ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಅರ್ಜುನ ರೆಂಡತಿ ಪರೇಶಾನ ಇರುವಳ, ಅರ್ಜುನ ರೆಂಡತಿ ಪರೇಶಾನ ಇರುವಳ, ಮರದ ಗ್ಯಾಲಕ್ಕಿ ಒನೆಯುವಳ, ಮರದ ಗ್ಯಾಲಕ್ಕಿ ಒನೆಯುವಳ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಮರದ ಗ್ಯಾಲಕ್ಕಿ ಒನೆಯುವಳ ನನ್ನ ಮಗಳ, ಮರದ ಗ್ಯಾಲಕ್ಕಿ ಒನೆಯುವಳ ನನ್ನ ಮಗಳ, ನಿಮ್ಮ ಅರ್ಜುನ ಬರುತ್ತಾನ ಒಳಗೋಗ, ಅರ್ಜುನ ಬರುತ್ತಾನ ಒಳಗೋಗ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಕುಟ್ಟಾಕ ಕುಂತೇನ ಗೋಧಿಯ ಗೆಳತ್ಯವ್ವ, ಕುಟ್ಟಾಕ ಕುಂತೇನ ಗೋಧಿಯ ಗೆಳತ್ಯವ್ವ, ಬಿತ್ತ ಕಿಟ್ಟೇನ ಗೋಧಿಯ, ಬಿತ್ತ ಕಿಟ್ಟೇನ ಗೋಧಿಯ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಗಂಡನ ಮನಿಗೋಗಾಕಿ ಬೆಂಡಾಲಿ ಕಿವಿಯಾಕಿ, ಗಂಡನ ಮನಿಗೋಗಾಕಿ ಬೆಂಡಾಲಿ ಕಿವಿಯಾಕೆ, ಮಂಡಿಗೆ ಮಾರುದ್ದ ಜಡಿಯಾಕೆ, ಮಂಡಿಗೆ ಮಾರುದ್ದ ಜಡಿಯಾಕೆ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಮಂಡಿಗೆ ಮಾರುದ್ದ ಜಡಿಯಾಕೆ ನನ್ನ ಮಗಳ, ಮಂಡಿಗೆ ಮಾರುದ್ದ ಜಡಿಯಾಕೆ ನನ್ನ ಮಗಳ, ಗಂಡನ ಮನಿಗೋಗಿ ಬರ್ತಾಳ, ಗಂಡನ ಮನಿಗೋಗಿ ಬರ್ತಾಳ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ.
ಈ ಹಾಡು ಕೇಳಿ ಹಿಂದಕ್ಕೆ ಹಾಡ್ತಿದ್ರಲ್ಲ ನಮ್ಮವ್ವ ನಮ್ಮಮ್ಮ, ನೆನಪಾದ್ರೋಡವ. ಏನ್ ಚಂದವ ಇವ ಹಾಡು.
ಅಲ್ಲ, ಈಗ ಕುಂಬಾರ ಮನೆಗೆ ಹೋಗಿ ಐರಾಣಿ ಪೂಜೆ ಮಾಡಿ, ಪೂಜೆ ಮಾಡಿದ ಆ ಕುಂಬಾರಗ ಉಲ್ಪಿ ಕೊಟ್ಟು ಬೆಂಡಬಾಜಿ ಊದ್ಕೊಂತ ಐರಾಣಿ ತಗೊಂಬರೋದೊಂದು ದೊಡ್ಡ ಸಂಭ್ರಮ ನೋಡ್ರಿ ನಮಗ.
ಹೌದೌದು.
ಹೌದ್ ಹೌದ್ ಬಿಡ್ರಿ. ಮೊನ್ನೆ ನನ್ನ ಮಗನ ಲಗ್ನದಾಗ ಐರಾಣಿ ಹಾಡ್ ನೀವೆಲ್ಲ ಕೂಡಿ ಎಷ್ಟು ಚಂದ ಹಾಡಿದ್ರವ, ಹೌದಲ್ರಿ ಶ್ರದ್ಧಾ?
ಹೌದ್ರಿ, ಬರೋಬ್ಬರಿ ಹೇಳಿದ್ರಿ ನೋಡ್ರಿ. ಈಗ ಅದನ್ನ ಹಾಡ್ಬಿಡ್ರಿ ಅಲ್ಲ.
ಏಳುತ ಗುಂಡಯ್ಯ ಹಾಲು ಬಾನ ಉಂಡ, ಹಾರ್ಯಾರಿ ಹುದಲ ತುಳ ದಾನ ಸೋ
ಸೋನಿಂಗ.
ಹಾರ್ಯಾರಿ ಹುದಲ ತುಳದ ತಾ ಮಾಡ್ಯಾನ, ನಾರ್ಯಾರ ಹೊರುವಯ ರಾಣಿ ಸೋ
ಸೋನಿಂಗ.
ಏಳುತ ಗುಂಡಯ್ಯ ತುಪ್ಪ ಬಾನ ಉಂಡ, ಓಡ್ಯಾಡಿ ಕೆಸರ ತುಳ ದಾನ ಸೋ
ಸೋನಿಂಗ.
ಓಡ್ಯಾಡಿ ಕೆಸರ ತುಳದಾತ ಮಾಡ್ಯಾನ ಮುತ್ತೈದ್ಯಾರ್ ಹೊರುವಯ ರಾಣಿ ಸೋ.
ಸೋನಿಂಗ.
ಕಾಳಿಯ ಸಪ್ಪಳ ಕೇಳಿದ ಗುಂಡಯ್ಯ ಏಳೆಂದ ತನ್ನ ಮಡದಿಗೆ ಸೋ.
ಸೋನಿಂಗ.
ಏಳೆಂದ ತನ್ನ ಮಡದಿ ಮೋಹದ ರಾಣಿ ಆರತಿ ತುಂಬ ನಡ ಮನಿಗೆ ಸೋ.
ಸೋನಿಂಗ.
ಒಂದೇಳಿ ಕರಿನೂಲ ಒಂದೇಳಿ ಬಿಳಿ ನೂಲ ಒಂದೇಳಿ ಕೆಚ್ಚಿದ ರತ್ನ ಗೊಂಗಡಿ ಸೋ.
ಸೋನಿಂಗ.
ಒಂದೇಳಿ ಕೆಚ್ಚಿದ ರತ್ನ ಗೊಂಗಡಿ ಮ್ಯಾಲ ಐರಾಣಿ ಪೂಜಿ ನಡದಾವಸೋ.
ಸೋನಿಂಗ.
ಒಂದೇಲಿ ಒಂದಡಕಿ ಒಂದ ಗಂಧದ ಬಟ್ಟ ತಂದೆ ಗುಂಡೈ ನಿನ್ನ ಚಾಜಸೋ.
ಸೋನಿಂಗ.
ತಂದೇವಿ ಗುಂಡಯ್ಯ ನಿನ ಚಾಜ ತಗೊಂಡ ಐರಾಣಿ ಮಗಿಯ ಹೊರಗಿಡಸೋ.
ಸೋನಿಂಗ.
ಬಲ ಬಂದೈದ ಗಿತ್ತಿ ಬಲಗಾಲ ಮುಂದಿಡ ವನವು ತೈರಾಣಿ ಹೋ ತಾಳಸೋ. ವನವು ತೈರಾಣಿ ಹೋ ತಾಳಸೋ. ವನವು ತೈರಾಣಿ ಹೋ ತಾಳಸೋ.
ರಾಜೇಶ್ವರಿ, ಸುರೇಖಾ, ನಿಮಗ ಎಲ್ಲ ಕಾರಣದ್ದು ಹಾಡು ಗೊತ್ತದಾವ ನೋಡ್ರಿ.
ಹ್ಮ್.
ಹೌದು,
ಭಾಳ ಖುಷಿ ಆಗತ್ ನಮಗ.
ಅಲ್ಲ,
ಯಾಕಂದ್ರ ಈಗಿನವ್ರಿಗೆ ಇಂಥವೆಲ್ಲ ಹಾಡು ಗೊತ್ತೇ ಇಲ್ಲ ನೋಡ್ರಿ.
ಭಾಳ ಖರೆ ಅದ ನೋಡ್ರಿ. ಇವೆಲ್ಲ ಉಳಿಸಿ ಬೆಳೆಸೋದ ನಮ್ಮ ಮುಖ್ಯ ಉದ್ದೇಶ ಐತ್ ನೋಡ್ರಿ. ಏನಂತೀರಿ ಸುರೇಖಾ?
ಖರೆ ಹೇಳಿದಿ ನೋಡ್ ರಾಜೇಶ್ವರಿ.
ಹಾ.
ಅಲ್ಲ, ಇಲ್ಲಿ ತನಕ ಮನಿ ಒಳಗಿನ ಕಾಣದೆಲ್ಲ ಹಾಡು ಮುಗಿದುವ, ಇನ್ನು ಬೀಗರ್ನ ಎದುರುಗೊಳ್ಳೋದೈತಲ್ಲ.
ಹ್ಮ್. ಹಾ, ಬೀಗ್ರನ್ನ ಎದುರುಗೊಳ್ಳೋದು ಅಂದ್ರ ಒಂಥರ ಎಲ್ಲರಿಗೆ ಹುರುಪು ನೋಡ್ರಿ.
ಹೌದು.
ಆ ಬೀಗರು ಎಲ್ಲಿರ್ತಾರ ಅಲ್ಲಿಗೆ ಕುಣ್ಕೊಂತ ಹಾಡ್ಕೊಂತ ಬೆಂಡ್ವಾಜಿ ತಗೊಂಡು ಹೋಗಿ ವರಪೂಜೆ ಮಾಡ್ತಾರ. ಹಂಗ ಬೀಗ್ರನ್ನ ಎದುರ್ಕೊಳ್ತಾರ.
ಹ್ಮ್,
ಏನ್ ಸಂಭ್ರಮವ, ಸಂಭ್ರಮ ಅಂದ್ರೆ ಸಂಭ್ರಮ.
ಹೌದು ಹೌದುವ.
ಸುರೇಖಾ, ಈ ಬೀಗ್ರನ್ನ ಎದುರುಗೊಳ್ಳ ಹಾಡು ಹಾಡೇ ಬಿಡ್ ಬರ್ರಲ್ಲ.
ಹಾಂ, ಓ ಹಾಡೋಣಲ್ಲ.
ಬೀಗರು ಬಂದಾರ ನೋಡ ಕೊಲ್ಲಾರಿ ತಂದಾರ ನೋಡ. ಬೀಗರು ಬಂದಾರ ನೋಡ, ಕೊಲ್ಲಾರಿ ತಂದಾರ ನೋಡ. ದೇವರ ಗುಡಿಯಾಗ ಇಳದಂತ ಬೀಗರ ಕರೆಯ ಹೋಗೋಣ ಬನ್ನೀರೇ, ಕರೆಯ ಹೋಗೋಣ ಬನ್ನೀರೇ. ಮುತ್ತೈದರೆಲ್ಲರೂ ವರ ಪೂಜೆ ಮಾಡುತ್ತ ಶುಭವಾಗಲೆಂದು ಹರಸೀರೆ, ಶುಭವಾಗಲೆಂದು ಹರಸೂತ ವರನ ಮದುವೆ ಮಂಟಪಕ್ಕೆ ಕರೆತನ್ನೀರೇ, ಮದುವೆ ಮಂಟಪಕ್ಕೆ ಕರೆತನ್ನೀರೇ. ವರನ ಸ್ವಾಗತಿಸೂತ ಕಂಬಳಿ ಹಾಸೂತ ಕಾರಣವ ಮುತ್ತೈದರು ಮಾಡೂತ, ಕಾರ್ಯವ ಎಲ್ಲರೂ ಮಾಡುತ್ತ ಬೀಗರ ಎದರುಗೊಂಡೇವ ನೋಡೀರೇ, ಎದರುಗೊಂಡೇವ ನೋಡೀರೇ. ಕರೆಗಡಬು ಹೋಳಿಗೆ ಮೃಷ್ಟಾನ್ನ ಬೀಗರಿಗೆ ತಿಂಡಿ ತಾಂಬೂಲ ಕೊಟ್ಟೇವ, ತಿಂಡಿ ತಾಂಬೂಲ ಕೊಟ್ಟು ಸಂತಸದಿ ಎದರುಗೊಂಡೇವ ಬೀಗರನ, ಎದರುಗೊಂಡೇವ ಬೀಗರನ, ಎದರುಗೊಂಡೇವ ಬೀಗರನ.
ಇಂಥ ಹಾಡಲ್ಲಿ ಹಾಡೋದ್ರಿಂದ ಅಲ್ಲಿ ವಾತಾವರಣನ ಬೇರೆ ಆಗ್ತೈತ್ ನೋಡ.
ಹೌದು,
ಹಂಗ ಎಲ್ಲಾರು ಖುಷಿಯಿಂದ ಮೈ ಮರ್ತ್ ಬಿಡ್ತಾರ್ರಿ ಅನಿತಾ.
ಹೌದ್ರಿ ಸುರೇಖಾ, ನಾವು ಅಂಥದ್ದ ಈ ಹಾಸದಿಂದ ಕೂಡಿದ ವಧುವರ ಹಾಡು ಹಾಡ್ತೇವಿ, ಕೇಳ್ರಿ.
ಅರಮನೆಯ ಅರಸನ ಚಂದಿರನ ಮುಖದವನ, ಅರಮನೆಯ ಅರಸನ ಚಂದಿರನ ಮುಖದವನ, ನೋಡವ್ವ ನಮ್ಮ ಶ್ರೀರಾಮನಂಥ ಮದುಮಗನ, ನೋಡವ್ವ ನಮ್ಮ ಶ್ರೀರಾಮನಂಥ ಮದುಮಗನ. ತಿರುಕಲ ತಿಪ್ಪಣ್ಣ ಕಂಜೂಷಿ ಶೆಟ್ಟಣ್ಣ, ತಿರುಕಲ ತಿಪ್ಪಣ್ಣ ಕಂಜೂಷಿ ಶೆಟ್ಟಣ್ಣ, ನಿಮ್ಮಯ ಮದುಮಗ ರಾವಣ. ನಮ್ಮ ಮೇನಕೆಯಂಥ ಮದುಮಗಳ ನೋಡಿರಿ, ನಮ್ಮ ಮೇನಕೆಯಂಥ ಮದುಮಗಳ ನೋಡಿರಿ, ಎಲ್ಲಿಲ್ಲದ ಚಲವಿ ನಮ್ಮುಡಗಿ.
ಆನೆಯ ಗಾತ್ರದಾಕಿ ಎಮ್ಮಿಯ ಕಣ್ಣಾಕಿ, ಆನೆಯ ಗಾತ್ರದಾಕಿ ಎಮ್ಮಿಯ ಕಣ್ಣಾಕಿ, ಸೀಮಿಯ ದ್ಯಾಮವ್ವ ನಿಮ್ಮ ಹುಡುಗಿ. ಹತ್ತೂರಾಗ ಹುಡುಕಿದರು ಸಿಗದಂತ, ಹತ್ತೂರಾಗ ಹುಡುಕಿದರು ಸಿಗದಂತ ಮುತ್ತಿನಂತ ನಮ್ಮ ಹುಡುಗ ನೋಡ. ಉದ್ದನ್ನ ಇರಭದ್ರ ಹನುಮಂತನ ಮುಖದಾವ, ಉದ್ದನ್ನ ಇರಭದ್ರ ಹನುಮಂತನ ಮುಖದಾವ, ಬೆಳಗಣ್ಣ ಮದುಮಗ ನಿಮ್ಮ ಹುಡುಗ. ಲಕ್ಷ್ಮಿಯ ವರಪುತ್ರಿ ನಮ್ಮ ಮದುಮಗಳು, ಲಕ್ಷ್ಮಿಯ ವರಪುತ್ರಿ ನಮ್ಮ ಮದುಮಗಳು, ಮುಟ್ಟಿದ್ದು ಎಲ್ಲ ಬಂಗಾರ.
ಯವ್ವ, ಏನ್ ಹಾಡುಗಳವ ಇವು, ಒಂದಕ್ಕಿಂತ ಒಂದು ಚಂದ ಅದಾವ ನೋಡುವ.
ಅಲ್ಲ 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 ಅಲ್ಲ, ನಿಮಗ ನಿಮ್ಮ ಲಗ್ನದ ದಿನ ನೆನಪಾದ್ವನ್ರಿ ಸುರೇಖಾ?
ಏನ್ ಬಿಡ.
ಅಲ್ಲ, ಸುರೇಖನ್ ಕಾಡ್ಸಕ್ಕಂದ್ರ ಭಾಳ ಮಜಾ ಬರ್ತ ನೋಡ್ ನಮಗ.
ಹೌದು ಹೌದು,
ಖರೆ ಮಾತು ಹೇಳಿದ್ರಿ ನೋಡ್ರಿ ರಾಜೇಶ್ವರಿ.
ಅಲ್ಲ, ಈ ಜನಪದ ಹಾಡುಗಳಲ್ಲಿ ಬೀಗತ್ಯಾರ ಹಾಸ್ಯಪದ, ವಧುವರನ ಹಾಸ್ಯಪದ ಹಾಗೂ ಬೀಗರನ ಎದುರುಗೊಳ್ಳುವ ಪದಗಳ ರಚನೆ ಮತ್ತು ಸಂಗೀತ ಸಂಯೋಜನೆ ರಾಜೇಶ್ವರಿ ಜಗ್ಗಲ್ ಅವರದು. ಹಾಡುಗಳನ್ನು ಹಾಡಿದವರು ರಾಜೇಶ್ವರಿ, ಸುರೇಖಾ, ಅನಿತಾ, ಶ್ರದ್ಧಾ. ಈ ಸಂಭಾಷಣೆಯನ್ನು ಬರೆದು ಪ್ರಸ್ತುತಪಡಿಸಿದವರು ಶ್ರೀಮತಿ ರಾಜೇಶ್ವರಿ ಜಗ್ಗಲ್.
ಗೆಳತಿಯರೇ, ಇದುವರೆಗೂ ಮದುವೆಯಲ್ಲಿ ನಡೆಯುವ ಕಾರಣದ ಹಾಡುಗಳನ್ನು ಗೆಳತಿಯರಿಂದ ಕೇಳಿ ವಾಹ್ ಅಂದಿರಬೇಕು ನೀವೆಲ್ಲ.